ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Sushmitha Gowda YouTube channel. And ಇವತ್ತು ಸಂಡೇ, ನನ್ನ ಬೆಸ್ಟ್ ಫ್ರೆಂಡ್ ಒಬ್ಳದು ಸೀಮಂತ ಇದೆ. ಆ್ಯಂಡ್ ಅಲ್ಲಿಗೆ ಹೋಗಬೇಕು, ರೆಡಿ ಆಗ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 9:30 ಆಗಿದೆ. 11:30 ಅಷ್ಟರಲ್ಲಿ ನಾನು ಅಲ್ಲಿ ಹೋಗಬೇಕು. ಸೊ ರೆಡಿ ಆಗಬೇಕು, ರೆಡಿ ಆಗೋಣ ಬನ್ನಿ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ಫಂಕ್ಷನ್ ಹೇಗಿರುತ್ತೆ ಆ್ಯಂಡ್ ನನ್ನ ಫ್ರೆಂಡ್ಸ್ ಯಾರ್ಯಾರನ್ನ ನಾನು ಮೀಟ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತೋರಿಸ್ತೀನಿ. ರೆಡಿ ಆಗಬೇಕು, ಎಲ್ಲ ಮೇಕಪ್ ಐಟಮ್ಸ್ ಎಲ್ಲ ತಕ್ಕೊಂಡೆ. ಈಗ ರೆಡಿ ಆಗಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಜಾಸ್ತಿ ಟೈಮ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ರೆಡಿ ಆಗಬೇಕು. ಸೊ ರೆಡಿ ಆಗೋಣ. ಇವಾಗ ಹಿಂಗೆ ಕಾಣಿಸ್ತಾ ಇದ್ದೀನಿ, ರೆಡಿ ಆಗೋಣ. ರೆಡಿ ಆಗೋಕ್ಕೆ ಜಾಸ್ತಿ ಟೈಮ್ ಇಲ್ಲ ನನ್ನ ಹತ್ರ. 10:30 ಅಷ್ಟರಲ್ಲಿ ನಾನು ಮನೆಯಿಂದ ಹೊರಡಬೇಕಾಗತ್ತೆ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ನಿಮಗೆಲ್ಲರಿಗೂ ಗೊತ್ತು ಬೆಂಗಳೂರು ಟ್ರಾಫಿಕ್. ಸೊ ರೆಡಿ ಆಗ್ತೀನಿ, ರೆಡಿ ಆಗಿಬಿಟ್ಟು ನಾನು ನಿಮಗೆಲ್ಲ ಸಿಗ್ತೀನಿ, ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಣ. ಸೊ ಫೌಂಡೇಶನ್ ಎಲ್ಲ ಹಾಕಾಯಿತು. ನೆಕ್ಸ್ಟ್ ಪೌಡರ್ ಹಾಕಬೇಕು. ಪೌಡರ್ ಹಾಕ್ಬಿಟ್ಟು ನೆಕ್ಸ್ಟ್ ಏನಾಗುತ್ತೆ, ಹೆಂಗೆ ಕಾಣಿಸ್ತೀನಿ ಅಂತ ನೋಡೋಣ ಬನ್ನಿ.
ಫೌಂಡೇಶನ್ ಎಲ್ಲ ಅಪ್ಲೈ ಮಾಡಿ ಸೆಟ್ ಆಗ್ಲಿಕ್ಕೆ ಬಿಟ್ಟು ಸ್ಟ್ರೈಟ್ನಿಂಗ್ ಮಾಡೋಕೆ ಕೂತ್ಕೊಂಡೆ. ನೋಡಿದ್ರೆ ಟೈಮ್ ಸಿಕ್ಕಾಪಟ್ಟೆ ಆಗೋಗಿತ್ತು. ಮನೇಲಿ ವಿಡಿಯೋ ಮಾಡೋಕೆ ಟೈಮ್ ಆಗಲಿಲ್ಲ ನನಗೆ. ಸೊ ಕ್ಯಾಬ್ ಬುಕ್ ಮಾಡ್ಕೊಂಡು ಹೊರಟೆ. ಆನ್ the way video ಮಾಡೋಣ ಅಂತ. ಸೊ ಫೈನಲಿ ನಾನು ಈ ರೀತಿ ಕಾಣಿಸ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ, ಮೇಕಪ್ ಸೆಟ್ ಆಗಿದೆಯಾ ಇಲ್ವಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಇಲ್ವಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಗಾಳಿ ಬೇರೆ ಸಿಕ್ಕಾಪಟ್ಟೆ ಇತ್ತು, ವೆದರ್ ಕೋಲ್ಡ್ ಇದ್ದಿದ್ರಿಂದ ಕೂದಲೆಲ್ಲ ಫುಲ್ ಹಾರಾಡ್ತಾ ಇತ್ತು. ಎಲ್ಲಿ ಸ್ಟ್ರೈಟ್ನಿಂಗ್ ಮಾಡಿದ್ದು ವೇಸ್ಟ್ ಆಗೋಯ್ತೇನೋ ಅನ್ಕೊಂಡೆ. ಬಟ್ ಓಕೆ, ನಾನು ಬಿ ಬ್ಲಂಟ್ ಅವರ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಅಷ್ಟು ಗಾಳಿ ಇದ್ರೂ ನನ್ನ ಹೇರ್ ಇನ್ನೂ ಚೆನ್ನಾಗೇ ಇತ್ತು, ಸ್ಟ್ರೈಟ್ನಿಂಗ್ ಸ್ವಲ್ಪನೂ ಹೋಗಿರಲಿಲ್ಲ. ಆ್ಯಂಡ್ ಮೆಟ್ರೋ ಸ್ಟೇಷನಿಗೆ ಬಂದೆ, ಮೆಟ್ರೋಗೆ ವೆಯ್ಟ್ ಮಾಡ್ತಾ ಇದ್ದೆ. ಮೆಟ್ರೋ ಬಂತು, ಹತ್ಕೊಂಡೆ. ಮೆಟ್ರೋದಲ್ಲಿ ನೋಡಿದ್ರೆ ಎಲ್ಲರೂ ನನ್ನನ್ನೇ ನೋಡ್ತಾ ಇದ್ರು. ಸ್ಯಾರಿ ಉಡ್ಕೊಂಡಿದ್ನಲ್ಲ, ಸೊ ಓಕೆ, ಸ್ವಲ್ಪ ಶೈ ಫೀಲ್ ಆಯಿತು, but still okay. And next ಸ್ಟಾಪಲ್ಲಿ ನಾನು ಇಳ್ಕೊಬೇಕಾಗತ್ತೆ. ಅಲ್ಲಿ ನನ್ನ ಕ್ಲೋಸ್ ಫ್ರೆಂಡ್ ಒಬ್ಳು ಬರ್ತಾಳೆ. ನೋಡೋಣ, ವಿಡಿಯೋ ಮಾಡೋಕ್ಕಾಗುತ್ತಾ ಇಲ್ವಾ ಗೊತ್ತಿಲ್ಲ, ತುಂಬ ಲೇಟಾಗಿ ಹೋಗ್ಬಿಟ್ಟಿದೆ ಆಲ್ರೆಡಿ. ನೋಡೋಣ ಬನ್ನಿ. ನನ್ನ ಫ್ರೆಂಡ್ ಮತ್ತು ಅವ್ರ ಹಸ್ಬೆಂಡ್ ಬಂದರು, ಪಿಕ್ ಮಾಡಿದ್ರು. ಫಂಕ್ಷನ್ ಹಾಲಿಗೆ ಬಂದ್ವಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ ಲೇಟ್ ಆಗಿದ್ರಿಂದ. ಆ್ಯಂಡ್ ಫಂಕ್ಷನ್ ಹಾಲಲ್ಲಿ ಆಲ್ರೆಡಿ ಸ್ವಲ್ಪ ಫಂಕ್ಷನ್ ಮುಗ್ದೋಗಿತ್ತು. ಆ್ಯಂಡ್ ನನ್ನ ಫ್ರೆಂಡ್ ಮಗ ಕೂಡ ಬಂದಿದ್ದ, ಅವನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಸೇ ಹಾಯ್ ಕಂದ.
ಹಾಯ್, ನಾನು ಯಾರು?
How are you? ಕುಳ್ಳಿ. ಯಾರದು?
ಅವಳು ನನ್ನ ಕುಳ್ಳಿ ಅಂತ ಕರೀತಾಳೆ. ಸೊ ಹಂಗಾಗಿ ಅವನಿಗೂ ನನ್ನ ಕುಳ್ಳಿ ಅಂತ ಕರೆಯೋದಿಗೆ ಇಷ್ಟ. ಆ್ಯಂಡ್ ಅವ್ರ ಅಪ್ಪ ಬೇಕಂತ ಹಠ ಮಾಡ್ತಾ ಇದ್ದ, ಜ್ಯೂಸ್ ಕೊಡಿಸ್ತೀನಿ ಅಂತ ಸಮಾಧಾನ ಮಾಡಿದ್ಲು. ಗ್ಯಾಪಲ್ಲಿ ಫೋಟೋಗ್ರಾಫರ್ ಹತ್ರ ನಮ್ಮ ಫೋಟೋ ಶೂಟ್ನ ಮಾಡಿಸ್ಕೊಂಡ್ವಿ. ಅದಕ್ಕೆ ಎಲ್ಲರೂ ನಗ್ತಾ ಇದ್ರು, ಫ್ರೆಂಡ್ ಸೀಮಂತದಲ್ಲೂ ಕೂಡ ಫೋಟೋ ಶೂಟ್ ಮಾಡೋದು ಬಿಟ್ಟಿಲ್ಲ ಅಂತ. ಬಟ್ ನಾವು ಗೊತ್ತಲ್ಲ, ಗ್ಯಾಪಲ್ಲಿ ಎಲ್ಲಿ ಸಿಕ್ಕಿದ್ರು ಬಿಡಲ್ಲ ಫೋಟೋ ತೆಗೆಸ್ಕೊಳ್ಳೋದನ್ನ. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಬಟ್ ನನ್ನ ಫ್ರೆಂಡ್ನ ಪರ್ಸ್ನಲಾಗಿ ಮಾತಾಡ್ಸೋಕೆ ಆಗ್ತಿರ್ಲಿಲ್ಲ, ತುಂಬ ಜನ ಇದ್ದಿದ್ರಿಂದ ಅವಳು ಬ್ಯುಸಿಯಾಗಿದ್ಲು. ಸೊ ಈಗ ಫ್ರೀ ಆದ್ಲು, ಬನ್ನಿ ತೋರಿಸ್ತೀನಿ.
ಸೊ ಇವತ್ತು ಸೀಮಂತ ಇದ್ದಿದ್ದು ನನ್ನ Friend ಆನಂದು. ಹಾಯ್ ಮಾಡೆ. ಆ್ಯಂಡ್ ಇದು ಕಾವ್ಯ. ಸೊ ನಮ್ಮದೆಲ್ಲ ಫಂಕ್ಷನ್ ಎಲ್ಲ ಮುಗ್ದಿದೆ. ಸೊ ಫಂಕ್ಷನ್ ಅದು ಹಿಂಗೆ ಚೆನ್ನಾಗಿತ್ತಲ್ಲೇ ಆಗ್ತಿದ್ಯಾ ನಿಮಗೆ ಸಮಯ? ಕಷ್ಟ, ನಮ್ಮ ಪಾಪುನೂ ಹಂಗೆ.
ಸೊ ಫಂಕ್ಷನ್ ಎಲ್ಲ ಮುಗೀತು, ಟಾಟಾ ಬಾಯ್ ಬಾಯ್ ಹೇಳಿ ಹೊರಟ್ವಿ. ಆನ್ the ವೇನೇ ಇದ್ದಿದ್ರಿಂದ ನನ್ನ Friend ಜೊತೆ ಹೊರಟೆ, ಅಲ್ಲೇ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಳ್ಳೋಣ ಅಂತ.
ಅಂತ.
ಸೊ ಮೆಟ್ರೋ ಸ್ಟೇಷನಿಗೆ ಬಂದೆ. ಬಂದ್ಬಿಟ್ಟು ಇನ್ನೇನು ಮೆಟ್ರೋ ಹತ್ಕೊಂಡು ಮನೆಗೆ ಬರೋದು. ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಬಟ್ ಸ್ಟಿಲ್ ನನ್ನ ಮೇಕಪ್ ಒಂದು ಸ್ವಲ್ಪನೂ ಏನೂ ಆಗಿರಲಿಲ್ಲ. ಅದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಸೊ ಇಷ್ಟೇ, ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದೆ. ಟೈಮ್ ಆಲ್ರೆಡಿ 3:30 ಆಗಿದೆ ಆ್ಯಂಡ್ ಎಲ್ಲ ಚೆನ್ನಾಗಾಯಿತು. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಬೆಳಗ್ಗೆ ಮಾಡಿರೋ ಮೇಕಪ್ ಇನ್ನೂ ಕೂಡ ಸ್ವಲ್ಪನೂ ಏನೂ ಸ್ವೆಟ್ ಆಗಿಲ್ಲ, ಸ್ಟಿಲ್ ಹಾಗೆ ಇದೆ. Because ನಾನು ಯೂಸ್ ಮಾಡಿರೋದು ಫೇಸಸ್ ಕೆನಡಾ ಅವರ ಸೆಟ್ಟಿಂಗ್ ಸ್ಪ್ರೇ. ಸೊ ನೀವು ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಷ್ಟೇ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all, bye bye.